Vijayavani ಡಿಜಿಟಲ್ನ ಸಮಸ್ತ ವೀಕ್ಷಕರಿಗೆ ಹಾಯ್ ಹೆಲೋ ವೀಕ್ಷಕರೇ. ಇವತ್ತು ನಾನೊಂದು ಸ್ಪೆಷಲ್ ಆಗಿ ಹೊಸದಾದ ಫುಡನ್ನು ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಕನಕಪುರ ರಸ್ತೆಯ K S I T college ಮುಂಭಾಗದಲ್ಲಿರುವ ಪಾರ್ಕ್ ವ್ಯೂ ಹೋಟೆಲ್ನಲ್ಲಿ ಹೇಗಿದೆ ambience, food, taste, customer service ಹೇಗಿದೆ ಎಲ್ಲವನ್ನ ನೋಡೋಣ ಅಂತ ಹೇಳಿ ಬಂದೆ. ಆದರೆ ಸ್ಟಾರ್ಟಿಂಗ್ ಎಂಟ್ರೆನ್ಸ್ಗೆ ಬಂದ ತಕ್ಷಣ ನನಗೆ ಖುಷಿ ಆಯಿತು. ಯಾಕಂತ ಹೇಳಿದ್ರೆ ಎಲ್ಲವೂ ಕೂಡ ನೀವಿಲ್ಲಿ ನೋಡ್ತಾ ಇರ್ಬೋದು, ತುಂಬ ಕ್ಲೀನಾಗಿ, ಸೀಟಿಂಗ್ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿದೆ, ಸ್ಪೇಷಿಯಸ್ ಆಗಿದೆ. ನೀವು ಆರಾಮಾಗಿ ಕೂತ್ಕೊಂಡು ಒಂದು ಊಟ ತಿಂಡಿ ಏನೇ ಇದ್ರೂ ಮಾಡ್ಬೋದು. ಸೊ ಎಂಟ್ರೆನ್ಸ್ಗೆ ಬಂದ ತಕ್ಷಣ ನೀವು ರೈಟ್ ಸೈಡಲ್ಲಿ ನಿಮ್ಮ ಆರ್ಡರನ್ನು ಏನಿದೆ ಅದನ್ನು ತಗೊಳ್ಬೋದು ಇಲ್ಲೇ ಕೂಡ. ಸೊ ಪ್ರತಿಯೊಂದು ಮೆನುಗಳೇನಿದೆ, ಇವತ್ತಿನ ಡಿಶಸ್ ಏನಿದೆ ಎಲ್ಲವನ್ನ ಇಲ್ಲೇ ಡಿಸ್ಪ್ಲೇ ಮಾಡಿರ್ತಾರೆ. ಸೊ ಇವತ್ತೇನೇನು ಸಿಗ್ತಾ ಇದೆ ನೀವಿಲ್ಲಿ ನೋಡ್ಬೋದು. ತಟ್ಟೆ ಇಡ್ಲಿ ಇದೆ. ಸೊ ಇದು ಏನು ಮಂಗಳೂರು ಸ್ಪೆಷಲ್ ಅಂತಾನೆ ಹೇಳ್ಬೋದು. ಕೊಟ್ಟೆ ಕಡುಬು ಇದೆ, ತಟ್ಟೆ ಇಡ್ಲಿ ಇದೆ, ಸೊ ರವೆ ದೋಸೆ ಇದೆ, ಬಜ್ಜಿ, ಬೋಂಡಾ, ಇನ್ನು ಗೋಬಿ ಮಂಚೂರಿ. ಹಾಗೆ ನಿಮಗೆ ದಕ್ಷಿಣ ಭಾರತದಿಂದ ಹಿಡಿದು ಉತ್ತರ ಭಾರತದ ಎಲ್ಲ ತಿನಿಸುಗಳು ಈ ಹೋಟೆಲಲ್ಲಿ ಸಿಗತ್ತೆ ಅನ್ನೋದಕ್ಕೆ ಈ ಡಿಸ್ಪ್ಲೇ ನೋಡಿದ್ರೇ ನಮಗೆ ಅನ್ಸುತ್ತೆ. ಸೊ ಡಿಸ್ಪ್ಲೇ ಫುಡ್ ಕೂಡ ಚೆನ್ನಾಗಿದೆ. ಸೊ ಇಲ್ಲೇ ಒಬ್ಬರು ಕಸ್ಟಮರ್ ಕಾಫಿ ಕೂಡ ಕುಡಿತಾ ಇದ್ದಾರೆ. ಸೊ ನಾನು ಅವ್ರನ್ನ ಮಾತಾಡಿಸ್ತೀನಿ. ಹಲೋ.
ಜಸ್ಟ್ ಹ್ಯಾಡ್ ರೋಟಿ ಕರಿ ಇವಾಗ, ತುಂಬ ಸಖತ್ತಾಗಿತ್ತು.
ಹಾಂ, ಓಕೆ
ನನಗೆ ರೋಟಿ ಕರಿಗಿಂತ ಕಾಫಿ ತುಂಬ ಇಷ್ಟ ಇಲ್ಲಿ.
ಓಕೆ.
ಕಾಫಿಗೋಸ್ಕರ ಯಾವಾಗಲೂ ಬರ್ತಾ ಇರ್ತೀನಿ.
ಯೂಶಲಿ ಹೋಟೆಲ್ ಅಂತ ಬಂದ್ರೆ ಆಂಬಿಯನ್ಸು, ಆಮೇಲೆ ಫುಡ್ ಟೇಸ್ಟು ಎಲ್ಲನೂ ನಾವು ತಲೆಯಲ್ಲಿ ಇಟ್ಕೊಂಡು ಬರ್ತೀವಿ.
ಹೌದು, ಹಂಡ್ರೆಡ್ ಪರ್ಸೆಂಟ್.
ಸೊ ನಿಮ್ಗೆ ಏನೇನು ಇಷ್ಟ ಆಯ್ತು ಇಲ್ಲಿ?
ನಂಗೆ ಇಲ್ಲಿಂದ ಆ್ಯಂಬಿಯನ್ಸ್ ಸಖತ್ ಇಷ್ಟ, ಟೇಸ್ಟ್ ಇಷ್ಟ, ಮತ್ತು ತುಂಬ ಹೈಜಿನಿಕ್ ಆಗಿ ಮಾಡ್ತಾರೆ, ಅದು ಸಖತ್ ಇಷ್ಟ.
ಹಾ
ಲೈಕ್ ಕೆಲವು ಕಡೆ ಹೈಜಿನಿಕ್ ಇರಲ್ಲ, ಎಷ್ಟೇ ನೇಮ್ ಇದ್ರೂ ಹೈಜಿನಿಕ್ ಇರಲ್ಲ. But the main priority is hygienic. So ಅದು ಇಲ್ಲಿ ತುಂಬ ಚೆನ್ನಾಗಿದೆ ಅಂತ ನಾನು ಅನ್ಕೋತೀನಿ.
ಸೊ ಊಟ ತಿಂಡಿ ಫ್ರೀಕ್ವೆಂಟ್ ಆಗಿ ವೀಕ್ಲಿ ಥ್ರೈಸ್ ಆದರೂ ಬರ್ತೀನಿ ಅಂತ ಇವ್ರು ಹೇಳಿದರು. ಸೊ ಹೋಟೆಲ್ ಲೆಫ್ಟ್ ಸೈಡಲ್ಲಿ ನಿಮಗೆ ಏನು ಬೇಕೋ ಅದನ್ನು ಆರ್ಡರ್ ಮಾಡ್ಕೋಬೋದು. ಸೊ ಸ್ವಲ್ಪ ಪ್ಯಾನ್ ಮಾಡಿದ್ರೆ ಈ ಕಡೆ ರೈಟ್ ಸೈಡಲ್ಲಿ ನೀವು ನೋಡ್ತಾ ಇರ್ಬೋದು, ನಿಮಗೇನು ಬೆವರೇಜಸ್, ಕಾಫಿ, ಟೀ ಆಗಿರ್ಬೋದು. ಸೊ ಜ್ಯೂಸು ಸಿಗತ್ತೆ ಅನ್ಸತ್ತೆ ಅಲ್ವಾ? ಸೊ ಜ್ಯೂಸ್, ಕಾಫಿ, ಟೀ ಎಲ್ಲವೂ ಕೂಡ ಇಲ್ಲೇ ರೆಡಿ ಮಾಡಿಕೊಡ್ತಾರೆ. ನಿಮಗೆ ಬೇಕಾಗಿರೋ, ನೀವು ಅವ್ರಿಗೆ ಸಜೆಸ್ಟ್ ಕೂಡ ಮಾಡ್ಬೋದು. ಶುಗರ್ ಬೇಕಾದರೆ ಕಮ್ಮಿ ಆದರೆ ಕಮ್ಮಿನೂ ಹಾಕ್ಕೊಡ್ತಾರೆ, ಜಾಸ್ತಿ ಆದರೆ ಜಾಸ್ತಿನೂ ಹಾಕ್ಕೊಡ್ತಾರೆ. ಲವಿಂಗ್ ಸ್ಟಾಫ್ ಕೂಡ ಇದ್ದಾರೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು. ಸೀಟಿಂಗ್ ವ್ಯವಸ್ಥೆ ಕೂಡ ಮಕ್ಕಳು, ಚಿಕ್ಕ ಮಕ್ಕಳು ಏನಾದರೂ ಇದ್ದರೆ ಆರಾಮಾಗಿ ಕೂತ್ಕೊಂಡು ಇಲ್ಲೇ ತಿನ್ಸ್ಬೋದು. ಸೊ ಕಂಪ್ಲೀಟ್ ತುಂಬ ಸ್ಪೇಷಿಯಸ್ ಆಗಿದೆ. ಎಲ್ಲೂ ನಿಮಗೆ ಅರ್ಜೆಂಟ್ ಅರ್ಜೆಂಟಾಗಿ ತಿನ್ಕೊಂಡು ಅಥವಾ ನಿಂತ್ಕೊಂಡು ಊಟ ಮಾಡಬೇಕು ಅಂಥ ಪರಿಸ್ಥಿತಿಗಳು ಈ ಒಂದು ಪಾರ್ಕ್ ವ್ಯೂ ಹೋಟೆಲ್ನಲ್ಲಿ ಬರೋದಿಲ್ಲ. ಸೊ ನಾನು ಇಲ್ಲೇ ಒಬ್ಬರು ಮ್ಯಾಮ್ ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. Hello madam, ಹೇಗಿದ್ದೀರಿ?
hello, ಚೆನ್ನಾಗಿದೆ.
ಓಕೆ, ಏನು ಆರ್ಡರ್ ಮಾಡಿದ್ರಿ?
ಮಸಾಲೆ ದೋಸೆ.
ಓಕೆ, ಮಸಾಲೆ ದೋಸೆ
ಚೆನ್ನಾಗಿತ್ತು, ಚೆನ್ನಾಗಿದೆ.
ಹ್ಞೂ,
ಏನ್ ಇಷ್ಟ ಆಯ್ತು ಟೇಸ್ಟು?
ಟೇಸ್ಟ್ ಚೆನ್ನಾಗಿದೆ.
ಓಕೆ, ಮನೇಲಿ ಮಾಡಿದ ಥರ ಇದೆಯಾ ಏನು?
ಮನೆಯಲ್ಲೇ ಮಾಡಿದ್ರಗಿಂತ ಚೆನ್ನಾಗಿರುತ್ತೆ ಇಲ್ಲಿ.
ಹೌದಾ? ನಿಮ್ಮ ಹೆಸರು?
ಹ್ಞೂ, ಪದ್ಮಿನಿ.
ಏನು ಆರ್ಡರ್ ಮಾಡಿದ್ರಿ?
ಅದೇ ರೋಟಿ ಕರಿ ಮಾಡಿ ಮೇಡಮ್.
ಹೇಗಿದೆ ಟೇಸ್ಟು?
ಟೇಸ್ಟ್ ಚೆನ್ನಾಗಿದೆ ಮೇಡಮ್.
ಓಕೆ, ಒಂದು ಹೋಟೆಲ್ ಅಂತ ಬಂದ್ರೆ ಕ್ವಾಲಿಟಿ, ಕ್ವಾಂಟಿಟಿ, ಪ್ರೈಸಿಂಗ್ ಎಲ್ಲವನ್ನ ನೋಡಿ ನಾವು ಬರ್ತೀವಿ.
ಅದೇ ಫಸ್ಟ್ ಟೈಮ್ ಬಂದಿರೋದು ನಾವು, ಅದಕ್ಕೆ ಚೆನ್ನಾಗಿದೆ ಅಂತ ತಿಂತಾಯಿದ್ದೀವಿ ಮೇಡಮ್.
ಹೌದಾ?
ಹೌದು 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 ಮೇಡಮ್.
ಟೇಸ್ಟಿ ಆಗಿದೆ, ಸ್ಪೇಷಿಯಸ್ ಆಗಿದೆ ಅಂತ.
ಅದೇ ಕ್ಲೀನ್ ಇದೆ, ಚೆನ್ನಾಗಿದೆ ಚೆನ್ನಾಗಿದೆ ಕ್ಲೀನ್ ಇದ್ದರೆ ಜನ ಬರ್ತಾರೆ.
ಹಾ, ಸೊ ಒಟ್ಟಾರೆಯಾಗಿ ಈ ಹೋಟೆಲ್ನಲ್ಲಿ ಈ ಮೇನ್ ಅಟ್ರಾಕ್ಟ್ ಆಗೋದು ಅಂತ ಹೇಳಿದ್ರೆ ತುಂಬ ಸ್ಪೇಷಿಯಸ್ ಆಗಿದೆ, ಆರಾಮಾಗಿ ನೀವು ಕೂತ್ಕೊಂಡು ತಿನ್ಬೋದು. ಸೊ ಪಾರ್ಕ್ ವ್ಯೂ ಹೋಟೆಲ್ ಕನಕಪುರ ರಸ್ತೆಯ ಆ, ಏನು ಸೆಕೆಂಡ್ ಗೇಟ್ ಅಂದರೆ K S I T college ಮುಂಭಾಗದಲ್ಲೇ ಈ ಹೋಟೆಲ್ ಇದೆ. ತುಂಬ ಟೇಸ್ಟಿ, ಕ್ಲೀನು, ಒಂದು ಗ್ರಾಹಕರಿಗೆ ಉತ್ತಮ ಗುಣಮಟ್ಟವನ್ನು ನೀಡಬೇಕು ಅನ್ನೋ ಧ್ಯೇಯೋದ್ದೇಶದಿಂದನೇ ಈ ಹೋಟೆಲನ್ನು ಪ್ರಾರಂಭಿಸಿದ್ದಾರೆ. ಸೊ ಈ ಹೋಟೆಲ್ ಈಗಷ್ಟೇ ನೂತನವಾಗಿ ಪ್ರಾರಂಭವಾಗಿದ್ದು ಆರಂಭದಲ್ಲಿಯೇ ಜನ ಮನ್ನಣೆಯನ್ನು ಗಳಿಸುವಲ್ಲಿ ಯಶಸ್ವಿಯಾಗಿದೆ. ಹಾಗಿದ್ರೆ ಈ ಹೋಟೆಲ್ನ ಮಾಲೀಕರು ನಮ್ಮ ಜೊತೆಗಿದ್ದಾರೆ. ಸೊ ಅವರನ್ನೇ ನಾನು ಮಾತಾಡಿಸ್ತಾ ಹೋಗ್ತೀನಿ. Hello sir.
ನಮಸ್ಕಾರ ಮೇಡಮ್.
ಓಕೆ, ಹೇಗಿದ್ದೀರಿ?
ಓಕೆ, ಚೆನ್ನಾಗಿದ್ದೀನಿ, ಚೆನ್ನಾಗಿ. ನೀವೆಲ್ಲ ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಸರ್.
ಎಸ್
ಈ ಹೋಟೆಲ್ ಪ್ರಾರಂಭಿಸುವ ಉದ್ದೇಶ ಏನಾಗಿತ್ತು?
ಎಸ್ ಮೇಡಮ್, ಇದು ಎರಡು ಸಾವಿರದ ಮೂರಲ್ಲಿ, ಅಂದರೆ ನಾನು ಈ ಟ್ರೇಡಿಗೆ ಬಂದು ಸಾವಿರದ ಒಂಬೈನೂರ ಎಂಬತ್ತ್ಮೂರು ಜಯನಗರದಲ್ಲಿ ಅಶ್ವಿನಿ ಕೆಫೆ ಅಂತ ಹೋಟ್ಲಿದ್ದಿತ್ತು ನಮ್ಮದು. ತದನಂತರ ನಾನು ಎರಡು ಸಾವಿರದ ಮೂರಲ್ಲಿ park view restaurant ಅಂತ ಜೆ ಪಿ ನಗರ್ ಥರ್ಡ್ ಫೇಸಲ್ಲಿ ಆರಂಭ ಮಾಡಿದೆ. Because ಅಲ್ಲಿ I T belt ಇರೋದ್ರಿಂದ ನನಗೆ I T catering ಜಾಸ್ತಿ ಬರ್ತಾಯಿತ್ತು. Started with coffee and tea, then food ಎಲ್ಲ ಶುರು ಮಾಡಿದೆ. ಅಲ್ಲಿಂದ ಶುರು ಮಾಡಿದ್ದು ಹಾಗೆ ಜನರ ಒಲವು ಗೆಲ್ಲಿಸಿ ಇಲ್ಲಿ ತನಕ ಬೆಳೆದಿದ್ದೀವಿ. ಇದನ್ನು ಒಂದು
ಆ, ಸುಮಾರು ಎಷ್ಟು ವರ್ಷಗಳಿಂದ ಹೋಟೆಲ್ ಉದ್ಯಮದಲ್ಲಿ ಇದ್ದೀರಿ?
ನಾನು ಸಾವಿರದ ಒಂಬೈನೂರ ಎಂಬತ್ತ ಮೂರರಿಂದ ಇದ್ದೀನಿ ಈ ಟ್ರೇಡಲ್ಲಿ. After my graduation from Vijaya College, B Com graduate ನಾನು ಎಂಬತ್ತ್ಮೂರಿಂದ ಇದ್ದೀನಿ. ತೊಂಬತ್ತಾರಿಂದ I T field ಯಾವಾಗ ಬೂಸ್ಟ್ ಆಯಿತು ಆವಾಗಿಂದ ಇದಕ್ಕೆ ಜಾಸ್ತಿ ನಾನು ಸಕ್ರಿಯವಾಗಿ ಪಾಲ್ಗೊಂಡು ಇದನ್ನು ನಡ್ಸ್ಕೊತಾ ಬಂದಿದ್ದೀನಿ ನಾನು.
ಓಕೆ, ಎಷ್ಟು ಖುಷಿ ಕೊಡುತ್ತೆ ಸರ್? ಯಾವೆಲ್ಲ ವೆರೈಟಿ ಇಲ್ಲಿ ನಿಮ್ಮ ಹೋಟೆಲಲ್ಲಿ ಸಿಗ್ತಾ ಇದೆ?
ನಮ್ಮಲ್ಲಿ ಇವಾಗ first started with South Indian ಮಾತ್ರ. ಆಮೇಲೆ ಜನರ ಆಸೆಗೆ ಸ್ಪಂದಿಸಿ ನಾವು ಇವಾಗ ನಾರ್ತ್ ಇಂಡಿಯನ್ನು, ಸೌತ್ ಇಂಡಿಯನ್ ಜೊತೆಗೆ ಈಗ ಚೈನೀಸು, ಚಾಟ್ಸು, ಜ್ಯೂಸು, ಐಸ್ ಕ್ರೀಮು ಎಲ್ಲ ಮಾಡ್ತಾಯಿದೆ.
ಅಂದ್ರೆ ದೊಡ್ಡವರಿಂದ ಹಿಡಿದು ಚಿಕ್ಕ ಮಕ್ಕಳವರೆಗೆ.
ಚಿಕ್ಕವ್ರ ತನಕನೂ ಬರೋಂಗೆ ಮಾಡಿದ್ದೀವಿ. ಮತ್ತು ಕಾರ್ಪೊರೇಟ್ ಕೇಟ್ರಿಂಗು ನಮ್ಮದು ಮಾ ಔಟ್ಡೋರ್ ಕೇಟ್ರಿಂಗು ಮತ್ತು ಕಾರ್ಪೊರೇಟ್ ಕಾರ್ಪ್ ಆಫೀಸಸ್ಗೆ ಸಪ್ಲೈ ಮಾಡ್ತೀವಿ ನಾವು. ಅದೊಂದು ಭಾಳ ಖುಷಿ ಕೊಟ್ಟಿದೆ. ಸುಮಾರು ವರ್ಷದಿಂದ ಅದನ್ನು ನಡ್ಸ್ಕೊತಾ ಬಂದಿದ್ದೀವಿ.
ಆ ಹೋಟೆಲ್ ಫಸ್ಟ್ ಫ್ಲೋರ್ ಅಲ್ಲಿನ ಸರ್ ಬೇರೆ ಏನೇನಿದೆ?
ನಮಗೆ ಈಗ ಇಲ್ಲಿ ಫಾಸ್ಟ್ ಫುಡ್ ಮಾಡಿದ್ದೀವಿ ಇಲ್ಲಿ. ಆಮೇಲೆ ಫಸ್ಟ್ ಫ್ಲೋರಲ್ಲಿ ನಮ್ಮದು ಎ ಸಿ ಫೈನ್ ಡೈನಿಂಗ್ ಇದೆ ನಮ್ಮದು, ಆಯಿತಾ. ಆಮೇಲೆ ಸೆಕೆಂಡ್ ಫ್ಲೋರಲ್ಲಿ, ಥರ್ಡ್ ಫ್ಲೋರಲ್ಲಿ ಪಾರ್ಟಿ ಹಾಲ್ ಇದೆ, ಆಯಿತಾ. ಅದರೊಳಗೆ ನಿಮಗೆ ಪಾರ್ಟಿ ಮಾಡಲಿಕ್ಕೆ ಒಂದು ಇನ್ನೂರು ಜನಕ್ಕೆ ವ್ಯವಸ್ಥೆ ಇದೆ, ಪ್ಲಸ್ ಒಂದು ನೂರು ಜನಕ್ಕೆ ವ್ಯವಸ್ಥೆ, ಎರಡು ಪಾರ್ಟಿ ಹಾಲ್ ಮಾಡಿದ್ದೀವಿ. ಸೊ ಅವ್ರಿಗೆ ವೆಜಿಟೇರಿಯನ್ ಫುಡ್ಡನ್ನು ಅವರ ಇಷ್ಟದಂತೆ ಏನು ಬೇಕೋ ಅದನ್ನು ಮಾಡಿಕೊಡಲಿಕ್ಕೆ ನಾವು ಬದ್ಧರಾಗಿದ್ದೀವಿ ಇಲ್ಲಿ.
ಓಕೆ, ಸೊ ಇದೆಲ್ಲವನ್ನ ಒಬ್ಬರೇ ಕಷ್ಟ ಆಗುತ್ತೆ, ಯಾರು ನಿಮಗೆ ಸಪೋರ್ಟ್?
ಇವಾಗ ನನಗೆ ನನ್ನ ಮಗ I T ಇಂಡಸ್ಟ್ರಿಯಲ್ಲಿ ಇದ್ದಿದ್ದ, ಎಮ್ ಎಸ್ ಮಾಡಿ ಯು ಎಸ್ ಅಲ್ಲಿ ಇದ್ದಿದ್ದ ಅವನು ಸ್ಯಾಂಡಿಯಾಗೋದಲ್ಲಿ. ಅವನನ್ನು ನಾನು ಈ ಕೋವಿಡ್ ಟೈಮಲ್ಲೇ ನನಗೆ ತುಂಬ ಹೆಲ್ಪ್ ಮಾಡ್ದ. ಆ ಕೋವಿಡ್ ಟೈಮಲ್ಲಿ ಹೆಲ್ಪ್ ಮಾಡಿದ್ದು ಅವ್ನಿಗೆ ಹೆಂಗಾಯಿತು, ಇದ್ರ ಬಗ್ಗೆ ಆಸಕ್ತಿ ಜಾಸ್ತಿ ಬಂತು ಅವನಿಗೆ. ಸೊ ಅವನಿಗೆ ನಾನು ನೀನು ಅಲ್ಲಿ ಐ ಟಿಲಿ ಹಾಕೋ ಶ್ರಮನ ಹೋಟೆಲ್ ಇಂಡಸ್ಟ್ರಿಗೆ ಹಾಕು ಅಂತ ಅವನನ್ನು ಕರ್ಕೊಂಬಂದಿದ್ದೀನಿ. ಇವನೇ ಸುಭಾಷ್ ಮಧ್ಯಸ್ಥ ಅಂತ.
ಓಕೆ, ಸೊ ಆದರ್ಶ ತಂದೆ ಮಗ ಅಂತಾನೆ ಹೇಳ್ಬೋದು. ಇಬ್ರು ಜೊತೆಯಾಗಿ ಈ ಒಂದು ಹೋಟೆಲ್ ಅನ್ನ ನಡೆಸ್ತಾ ಇದ್ದೀರಿ. ಸೊ ಎಷ್ಟು ಖುಷಿ ಇದೆ ನಿಮಗೆ? ಯಾಕಂದ್ರೆ ಯು ಎಸ್ ಅಲ್ಲಿ ಇದ್ದವರು ಅಲ್ಲಿ ಬಿಟ್ಟು ಬರೋದು ಒಂದು ಸುಲಭದ ಮಾತಲ್ಲ. ಇಲ್ಲಿ ಕ್ವಿಟ್ ಮಾಡಿದ್ರಿ, ಇಲ್ಲಿ ಬಂದು ಎಷ್ಟು ಖುಷಿ
ಖುಷಿ ತುಂಬ ಇದೆ. ನಾವು ಇವಾಗ ಏನೇ ಶ್ರಮ ಪಟ್ಟರು ಇವಾಗ ನಮ್ಮ ಇಂಡಸ್ಟ್ರಿ ನಮ್ಗೆ ಕೆಲಸಕ್ಕೋಸ್ಕರನೇ ಮಾಡ್ತಾ ಇದ್ದೀವಿ ಇವಾಗ. ಮುಂಚೆ ಆದರೆ ಆ ಥರ ಇರ್ತಾ ಇರಲಿಲ್ಲ, ಬಟ್ ಬೇರೆಯವ್ರಿಗೋಸ್ಕರ ಮಾಡೋ ಥರ ಇದೆ.
ಬೇರೆಯವ್ರಿಗೋಸ್ಕರ.
ಬಟ್ ಇದೊಂಥರ ನ್ಯೂ ಚಾಲೆಂಜ್. ನನ್ನ ಕೆಳಗಡೆ ಒಂದು ಆಲ್ಮೋಸ್ಟ್ ಒಂದು ಸೆವೆಂಟಿ ಮೆಂಬರ್ಸ್ ಕೆಲಸ ಮಾಡ್ತಾ ಇದ್ದಾರೆ. ಅವ್ರನ್ನ ಮ್ಯಾನೇಜ್ ಮಾಡೋದು ಮತ್ತು ಕಸ್ಟಮರ್ ಇಂಟ್ರಾಕ್ಷನ್ ಮಾಡೋದು, ಸೊ ಆಲ್ ನ್ಯೂ ಚಾಲೆಂಜ್ ಸದ್ಯಕ್ಕೆ. ಬಟ್ ತುಂಬ ಎಂಜಾಯ್ ಮಾಡ್ತಾ ಇದ್ದೀನಿ. ಸ್ವಲ್ಪ ವರ್ಕಿಂಗ್ ಅವರ್ಸ್ ಎಲ್ಲಿ
ಹಾ, ಸೊ ಯೂಶುವಲಿ ಜನರು ನಿಮ್ಮ ಹೋಟೆಲ್ ಅನ್ನ ಯಾಕೆ ಚೂಸ್ ಮಾಡ್ಬೇಕು ಅಂತ ಅನ್ಸುತ್ತೆ?
ಹಾಂ ನೀವು at one at at one roof ನಿಮಗೆ ಆಲ್ಮೋಸ್ಟ್ ಎಲ್ಲ ಫುಡ್ಡು ಸಿಗುತ್ತೆ. ಸೇ ಸೌತ್ ಇಂಡಿಯನ್ ನಿಮಗೆ ಇಡ್ಲಿ, ವಡ, ಖಾರ ಬಾತು, ನಮ್ಮದು ಕೊಟ್ಟೆ ಕಡುಬು ಅಂತ ಫೇಮಸ್ ಇದೆ ನಮ್ದು, ಅದು ಮಾಡ್ತಾ ಇದೀವಿ, ಅಕ್ಕಿ ರೊಟ್ಟಿ. ಆಮೇಲೆ ಅದು ಬಿಟ್ಟರೆ ನಿಮಗೆ ಚಾಟ್ ಐಸ್ ಚಾಟ್ ಐಟಮ್ ಬೇಕಾದ್ರೆ ಮಸಾಲೆ ಪುರಿ, ಪಾನಿಪುರಿ, ಪಾವ್ ಭಾಜಿ, ಸ್ಯಾಂಡ್ವಿಚ್ ಇದೆ, ಚೈನೀಸ್.
ಕ್ಲೆನ್ಲಿನೆಸ್ ಬಗ್ಗೆ ಹೇಳೋದು.
ಓ ಕ್ಲೀನ್ಲಿನೆಸ್ ನಾವು ಆ್ಯಕ್ಚುಲಿ ನಾವು ಒಂದು ನಾಲ್ಕೈದು ಜನ ಟೀಮ್ನ ಬರೀ ಕ್ಲೀನ್ಲಿನೆಸ್ಗಂತ ಇಟ್ಟು ಇಡೀ ಬಿಲ್ಡಿಂಗ್ ಕ್ಲೀನ್ ಮಾಡೋದಕ್ಕೆ. After end of the day ನಾವು ಎಲ್ಲದು ವಿತ್ ಇನ್ಕ್ಲೂಡಿಂಗ್ ಫ್ಲೋರ್ ಎಲ್ಲದು ನಾವು ಡಿಟರ್ಜೆಂಟ್ ಹಾಕ್ಬಿಟ್ಟು ನಾವು ವಾಶ್ ಮಾಡ್ತೀವಿ ನಾವು. ಮತ್ತು ಪ್ಲೇಟ್ಸ್ ಎಲ್ಲನೂ ಅಷ್ಟೇ, ಒಂದ್ಸರಿ ವಾಶ್ ಮಾಡಿದ್ಮೇಲೆ ಹಾಟ್ ವಾಟರ್ಗೆ ಒಂದ್ಸರಿ ಡಿಪ್ ಮಾಡಿಬಿಟ್ಟು ತೆಗೆಯೋದು ಎಲ್ಲದು. ಸೊ ಕ್ಲೀನ್ಲಿನೆಸ್ ನಮ್ಮದು ಟಾಪ್ ಪ್ರಯಾರಿಟಿನೇ ಇರುತ್ತೆ ಎಲ್ಲದರಲ್ಲೂ, ಅದಕ್ಕೆ ಕಾಂಪ್ರಮೈಸೇ ಇಲ್ಲ. ಕ್ವಾಲಿ
ಓಕೆ, ಇನ್ನು ಕೆಲವೊಂದ್ ಕಡೆ ಒಂದು ನೋಷನ್ ಇದೆ, ಟೇಸ್ಟಿಂಗ್ ಪೌಡರ್ ಹಾಕ್ತಾರೆ ಅಥವಾ ಹೆಲ್ತ್ ಹಾಳಾಗುತ್ತೆ, ಹೋಟೆಲಲ್ಲಿ ತಿಂದ್ಬಿಟ್ರೆ ಹೆಲ್ತ್ ಅಪ್ಸೆಟ್ ಆಗುತ್ತೆ ಅಂತ.
ಹೌದು
ಇದ್ರ ಬಗ್ಗೆ ನಿಮ್ಮ ಹೋಟೆಲಲ್ಲಿ ಇದಕ್ಕೇನು ಆ, ಏನು ಪ್ರಿಕಾಷನ್?
ಆಗತ್ತೆ, ಕರೆಕ್ಟು. ಏನು ನಾವು ಯಾವುದಕ್ಕೂ ಟೇಸ್ಟಿಂಗ್ ಪೌಡ್ರ್ ಯೂಸ್ ಮಾಡ್ತಾ ಇಲ್ಲ. ಯಾವುದೇ ಕಸ್ಟಮರ್ ಎನಿ ಟೈಮ್ ಬೆಳಗಿನ ರಾತ್ರಿ ಓಪನ್ ಇದ್ದಾಗ ಯಾವುದೇ ಫುಡ್ ತೊಗೊಂಡು ಸ್ಯಾಂಪಲ್ ಮಾಡ್ಕೊಂಡು ತೊಗೊಂಡು ತೊಗೊಂಡೋದ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಯಾವುದ್ರಲ್ಲೂ ಟೇಸ್ಟಿಂಗ್ ಪೌಡ್ರ್ ಯೂಸ್ ಮಾಡ್ತಾ ಇಲ್ಲ. ಮತ್ತು ಪಾ ಟೆಸ್ಟ್ ರಿಪೋರ್ಟಲ್ಲೂ ಅದು ಬೇಕಾದ್ರೆ ಅದು ಟೆಸ್ಟ್ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ. ಆ ಗ್ಯಾರಂಟಿ ನಾನು ಕೊಡ್ತೀನಿ.
ಓಕೆ, ಸೊ ಕಿಚನ್ ಕೂಡ ಓಪನ್ ಕಿಚನ್ ಇದೆ.
ನಾನು ಕಿಚನ್ ಓಪನ್ ಕಿಚನ್ ಏನು ಕಾಣ್ತಾ ಇದೆ ಎಲ್ಲ ಓಪನ್ ಕಿಚನ್ನೇ. ಸೊ ಅದ್ರಲ್ಲಿ ಏನು ಹೈಡ್ ಆ್ಯಂಡ್ ಸೀಕ್ ಇಲ್ವೇ ಇಲ್ಲ ಈ ವಿಚಾರದಲ್ಲಿ ನಮ್ಮ ಹತ್ರ.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಸುಭಾಷ್ ಮಧ್ಯಸ್ಥ ಅಂತ.
ಓಕೆ
ಟೂ ತೌಸಂಡ್ ನೈನ್ಟೀನಲ್ಲಿ ಬೆಸ್ಟ್ ದರ್ಶಿನಿ ಅವಾರ್ಡ್ ಪಾರ್ಕ್ ವ್ಯೂ ರೆಸ್ಟೋರೆಂಟ್ಗೆ ಬೃಹತ್ ಬೆಂಗಳೂರು ಹೋಟೆಲ್ ಅಸೋಸಿಯೇಷನಿಂದ ಸಿಕ್ಕಿದೆ.
okay
ಈ ಅವಾರ್ಡು ನಾನು ಸ್ಟೇಟ್ ಗೌರ್ಮೆಂಟ್ ಮಿನಿಸ್ಟ್ರಿಯಿಂದ ತೊಗೊಂಡಿದ್ದೀನಿ ನಾನು. Best Darshini award first, I am the first person to take the Brihat Bengaluru hotel ಅಸೋಸಿಯೇಷನಿಂದ nominate ಆಗಿ ಫುಡ್ ಅವಾರ್ಡ್ಸಲ್ಲಿ ಬೆಸ್ಟ್ ದರ್ಶಿನಿ ಅವಾರ್ಡ್ ಪಾರ್ಕ್ ವ್ಯೂ ರೆಸ್ಟೋರೆಂಟಿಗೆ ಬಂದಿದೆ. ಇದೊಂದು ಹೆಮ್ಮೆಯಾಗಿ ಹೇಳ್ತೀನಿ. ಆಮೇಲೆ ಟೂ ತೌಸಂಡ್ ಸೆವೆಂಟೀನಲ್ಲಿ ಸೌತ್ ಏಷ್ಯನ್ ಇಂಟರ್ನ್ಯಾಷನಲ್ ಅವಾರ್ಡನ್ನು ಪಡೆದಿದ್ದೀನಿ ನಾನು ಈ hotel.
okay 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 ಪಾರ್ಕ್ ವ್ಯೂ ರೆಸ್ಟೋರೆಂಟ್ನಲ್ಲಿ ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ಆ್ಯಂಬಿಯನ್ಸು ಜೊತೆಗೆ ಲೆಫ್ಟ್ ಸೈಡಲ್ಲಿ ನಿಮಗೆ ಹಾಟ್ ಬೆವರೇಜಸ್, ಕಾಫಿ, ಟೀ, ತುಂಬಾ ಇಲ್ಲಿ ಸೀಟಿಂಗ್ ವ್ಯವಸ್ಥೆ ಕೂಡ ಸ್ಪೇಷಿಯಸ್ ಆಗಿದೆ. ಇಲ್ಲಿ ರೈಟಲ್ಲಿ ನೀವು ನೋಡ್ತಾ ಇದ್ರೆ ಜ್ಯೂಸ್ಗಳು, ವೆರೈಟಿ ಜ್ಯೂಸು, ಮಿಲ್ಕ್ ಶೇಕು ಎಲ್ಲವೂ ಕೂಡ ಇದೆ. ಸೊ ನೆಕ್ಸ್ಟ್ ಇವಾಗ ಗ್ರಾಹಕರು ಏನು ಹೇಳ್ತಾರೆ ಅಂತ ಹೇಳಿದರೆ, ಪ್ರಮುಖವಾಗಿ ಕ್ಲೆನ್ಲಿನೆಸ್ಸು, ಶುಚಿ ರುಚಿ ಎಲ್ಲಕ್ಕೂ ಕೂಡ ತುಂಬ ಪ್ರಯಾರಿಟಿಯನ್ನು ಕೊಡ್ತಾರೆ. ಸೊ ಇಲ್ಲಿ ಪಾರ್ಕ್ ವ್ಯೂ ಹೋಟೆಲಲ್ಲಿ ಓಪನ್ ಕಿಚನ್ ಅಂತೆ. ಸೊ ಎಲ್ಲೂ ನೋ ಅಡ್ಮಿಷನ್ ಬೋರ್ಡ್ ಇಲ್ಲ. ಏನೇನನ್ನ ಯಾವ ರೀತಿ ರೆಡಿ ಮಾಡ್ತಾರೆ, ಎಷ್ಟು ಕ್ಲೀನಾಗಿ ಇದನ್ನ ಮಾಡ್ತಿದ್ದಾರೆ ಅಂತ ಹೇಳಿ ನಾನು ಸೊ ನಾವೇ ಎಂಟ್ರಿ ಕೊಡೋಣ. ಸೊ ನಿಮಗೂ ಕೂಡ ಕ್ಲಿಯರ್ ಆಗಿ ಗೊತ್ತಾಗತ್ತೆ ಎಷ್ಟು ಕ್ಲೀನಾಗಿ ಇಲ್ಲಿ ಮಾಡ್ತಾರೆ ಅಂತ ಹೇಳಿ. ಸೊ ನಾವಿವಾಗ ಹೋಗೋಣ, ಎಂಟ್ರಿ ಕೊಡೋಣ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಸ್ಟಾರ್ಟಿಂಗ್ ಇದು ಪಾರ್ಕ್ ವ್ಯೂ ರೆಸ್ಟೋರೆಂಟ್ನ ಕಿಚನ್ ಏರಿಯಾ ಅಂತಾನೆ ಹೇಳ್ಬೋದು. ಇಲ್ಲಿ ನೋಡಿ, ಪ್ರತಿಯೊಂದಕ್ಕೂ ಕೂಡ ಕಂಪಾರ್ಟ್ಮೆಂಟ್ ಆಗಿ ವೇರಿಯಸ್ ಕಂಪಾರ್ಟ್ಮೆಂಟ್ಸ್ ಅನ್ನ ತುಂಬಾ ಕ್ಲೀನ್ ಆಗಿ ಇಟ್ಟಿರ್ತಾರೆ. ಸಪ್ರೇಟ್ ಅದಕ್ಕೆ ಏನೇನು ಇದ್ ಬೇಕು ಅದನ್ನ ಸ- ಆ, ಇದಾಗಿರ್ಬೋದು, ವೆಸಲ್ಸು ಎಲ್ಲವನ್ನ ಕ್ಲೀನ್ ಆಗಿ ನೀಟಾಗಿ ಬೇರೆ ಬೇರೆ ಕಂಪಾರ್ಟ್ಮೆಂಟ್ ಅಲ್ಲಿ ಯೂಸ್ ಮಾಡಿ ತುಂಬಾ ಇಲ್ಲೂ ಕೂಡ ವಾ ವೆಸಲ್ಸ್ ಅನ್ನ ವಾಶ್ ಮಾಡಿಟ್ಟಿರ್ತಾರೆ. ಸೊ ಇಲ್ಲೂ ಕೂಡ ನೀವು ನೋಡ್ಬೋದು. ಮತ್ತೆ ಆ, ಈ ದೋಸೆ ಪ್ರಿಪ್ರೇಷನ್ಗೆ ಸಪ್ರೇಟ್ ಕಂಪಾರ್ಟ್ಮೆಂಟ್ ಇದೆ. ಪೂರಿ ದೋಸೆಯನ್ನ ಆ ಕಡೆ ಸೈಡಲ್ಲಿ ಮಾಡ್ತಾರೆ. ಸೊ ಮತ್ತೆ ಆ ವಿಜುವಲ್ಸ್ ಅನ್ನ ಕೂಡ ನಾವು ತಗೊಂಡಿದ್ದೀವಿ, ಅದನ್ನ ಕೂಡ ಮತ್ತೆ ಪ್ಲೇ ಮಾಡ್ತೀವಿ. ಸೊ ಇದು park view restaurant, Kanakapura ರಸ್ತೆಯ K S I T college ಮುಂದೆ, ಸೆಕೆಂಡ್ ಗೇಟ್ ಮುಂದೆ. ನೀವು ಬಂದ್ರೆ ದಯವಿಟ್ಟು ಇದಕ್ಕೆ ಇಲ್ಲಿಗೆ ಭೇಟಿ ಕೊಡೋದನ್ನ ಮಿಸ್ ಮಾಡಬೇಡಿ. ಯಾಕಂತ ಹೇಳಿದ್ರೆ ಶುಚಿ ರುಚಿ ಜೊತೆಗೆ ಉತ್ತಮ ಒಂದು ಆಹಾರವನ್ನ. ಸೊ ಎಲ್ಲರಿಗೂ ಕೂಡ ಒಂದು ಡೌಟ್ ಇರತ್ತೆ, ಆ, ದಕ್ಷಿಣ ಕನ್ನಡದ ಒಂದು ಆ, ವಿಶಿಷ್ಟ ವಿಭಿನ್ನ ಒಂದು ಸಿಗ್ನೇಚರ್ ಡಿಶ್ ಕೂಡ ಇಲ್ಲಿ ಸಿಗ್ತಾ ಇದೆ. ಕೊಟ್ಟೆ ಕಡುಬು ಈಗಾಗಲೇ ಪಾರ್ಕ್ ವ್ಯೂ ಹೋಟೆಲ್ನಲ್ಲಿ ಸಿಗ್ತಾ ಇರುವಂಥದ್ದು ತುಂಬಾನೇ ಫೇಮಸ್ಸು. ಸೊ ಆ ಕೊಟ್ಟೆ ಕಡುಬನ್ನ ಮೂಡೆ ಎಲೆ ಅಂತ ಬರುತ್ತೆ. ಸೊ ಅದು ಕೋಸ್ಟಲ್ ಸೈಡಲ್ಲಿ ಎಲ್ಲ ಯಾವ ವೆದರ್ ಕಂಡೀಷನಲ್ಲೂ ಕೂಡ ಈ ಒಂದು ಎಲೆ ಸಿಗತ್ತೆ. ಈ ಎಲೆಯಲ್ಲಿ ಇದನ್ನ ಹಾಕಿ ಒಂದು ಹತ್ತು ನಿಮಿಷಗಳ ಕಾಲ ಬೇಯಿಸ್ತಾರೆ. ಸೊ ಇಲ್ಲಿ ಪಾರ್ಕ್ ವ್ಯೂ ಹೋಟೆಲಲ್ಲಿ ಇದು ತುಂಬಾನೇ ಟೇಸ್ಟಿ ಡಿಶ್ಶು ಇಲ್ಲಿದು. ಸೊ ಈ ಎಲೆ ಏನಪ್ಪಾ ಅಂತ ಹೇಳಿದ್ರೆ, ಆ, ಮಂಗಳೂರಿಂದ ತರಿಸಿದಾದ್ರೂ ಇಲ್ಲಿ ಕೋಸ್ಟಲ್ ಸೈಡಲ್ಲಿ ಜಾಸ್ತಿ ಆದ್ರೂ ಕೂಡ ಕೋಲ್ಡ್ ಪ್ಲೇಸಲ್ಲಿ ಇಟ್ಟರೆ ಇದು ಹಾಗೇನೆ ಪ್ರಿಸರ್ವ್ ಆಗಿರುತ್ತೆ. ಸೊ ಈ ಎಲೆ ಕೂಡ ಯಾವುದೇ ನ್ಯಾಚುರಲ್ ಆಗಿ ಮತ್ತಷ್ಟು ಟೇಸ್ಟನ್ನು ಕೊಟ್ಟೆ ಕಡುಬನ್ನು ಯಾವ ರೀತಿ ಇಲ್ಲಿ ಬೇಯಿಸ್ತಾರೆ ಅಂತ ನೀವು ನೋಡ್ತಾ ಇರ್ಬೋದು ವಿಜುವಲ್ ಅಲ್ಲಿ. ಸೊ ಒಂದು ಲೋಟದಲ್ಲಿ ಆ ಎಲೆಗೆ ಈ ಒಂದು ಕಡುಬನ್ನ ಹಾಕಿ ಒಂದು ಹತ್ತು ನಿಮಿಷ ಬೇಯಿಸಿದ್ರೆ ಬಿಸಿ ಬಿಸಿಯಾದ ಕೊಟ್ಟೆ ಕಡುಬು ಪಾರ್ಕ್ ವ್ಯೂ ಹೋಟೆಲ್ನಲ್ಲಿ ಸವಿಯೋದಕ್ಕೆ ನೀವು ಬರ್ಬೋದು. ನೀವು ಮೀಲ್ಸ್ ಅನ್ನ ಆರ್ಡರ್ ಮಾಡಿದ್ರು ಕೂಡ ಅದ್ರ ಜೊತೆಗೆ ವೇರಿಯಸ್ ಸ್ವೀಟ್ ಜಾಮೂನ್ ಸಿಗತ್ತೆ. ಆಮೇಲೆ ಒಂದು ಸರ್, ನೀವೊಂದು ಡಿಶ್ ಹೇಳಿದ್ರಲ್ಲ, ಯಾವ್ದದು?
ಇದು ನಮ್ಮದು ಬಂದು ಕ್ಯಾರೆಟ್ ಹಲ್ವಾ ಮತ್ತು ಗುಲಾಬ್ ಜಾಮೂನ್, ಕೋವಾ ಗುಲಾಬ್ ಜಾಮೂನ್ ನಮ್ಮದು ಫೇಮಸ್ ಅದು ನಮ್ಮದು, ಆಯಿತಾ.
ಓಕೆ
ಆಮೇಲೆ ನೀರು ದೋಸೆ, ಮಂಗಳೂರು ಬನ್ಸು, ಕೊಟ್ಟೆ ಕಡುಬು ಆ್ಯಸ್ ಯೂಶುವಲ್ ಫೇಮಸ್ ಆಗಿದೆ ಅದು. ಈವ್ನಿಂಗ್ ಹೊತ್ತು ನಮಗೆ ಬೋಂಡಾ ಸೂಪು ಮತ್ತು ಮಂಗಳೂರು ಬಜ್ಜಿ ನಮ್ಮದು ಫೇಮಸ್ ಸಿಗ್ನೇಚರ್ ಡಿಶ್. ನೀರು ದೋಸೆ ಅಫ್ಕೋರ್ಸ್ ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ. ಪಿಜ್ಜಾ ದೋಸೆನೂ ಭಾಳ ಫೇಮಸ್ ಆಗಿದೆ ನಮ್ಮಲ್ಲಿ ಈಗ.
ಓಕೆ, ಸೊ ಆ, ದಕ್ಷಿಣ ಭಾರತದಿಂದ ಹಿಡಿದು ಉತ್ತರ ಭಾರತದವರೆಗೆ ಸಿಗುವಂತಹ South Indian, North Indian, Chinese ಅಥವಾ ಎಲ್ಲವೂ ಕೂಡ ತುಂಬ ಟೇಸ್ಟಿಯಾಗಿ ಪಾರ್ಕ್ ವ್ಯೂ ಹೋಟೆಲಲ್ಲಿ ಸಿಗ್ತಾ ಇದೆ. ನೀವೇನಾದರೂ ಕನಕಪುರ ರಸ್ತೆ, ಅದರಲ್ಲೂ ಸೆಕೆಂಡ್ ಗೇಟ್, ಈ K S I T college ಹತ್ರ ಬಂದರೆ ಇಲ್ಲಿಗೆ ಭೇಟಿ ಕೊಡೋದನ್ನು ಮಿಸ್ ಮಾಡಬೇಡಿ. ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಶುಚಿ ರುಚಿ ಎಲ್ಲದಕ್ಕೂ ಕೂಡ ಆದ್ಯತೆಯನ್ನು ಕೊಟ್ಟಿದ್ದಾರೆ. ಇದಿಷ್ಟೇ ಅಲ್ಲ, ನೀವಿಲ್ಲಿ ನೋಡ್ತಾ ಇರ್ಬೋದು A C fine dine, A C banquet hall second ಮತ್ತು ಥರ್ಡ್ ಮತ್ತು ಫೋರ್ತ್ ಫ್ಲೋರಲ್ಲಿ ಇದೆ ಅಂತಲೇ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ನಿಮಗೆ ಇಲ್ಲಿ ಇಲ್ಲಿ ಆ್ಯಂಬಿಯನ್ಸ್ ಇಷ್ಟ, ಆ, ಇಲ್ಲಿ ಆ್ಯಂಬಿಯನ್ಸ್ ಚೆನ್ನಾಗಿದೆ. ಸೊ ಇನ್ನೂ ಎ ಸಿಯಲ್ಲಿ ಕುತ್ಕೊಂಡು ಊಟ ಮಾಡಬೇಕು ಅಂತ ಹೇಳಿ ಇಷ್ಟಪಡುವವರು, ಸೊ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಎ ಸಿ ಬ್ಯಾನ್ಕ್ವೆಟ್ ಹಾಲ್ ಇದೆ. ಸೆಕೆಂಡ್ ಫ್ಲೋರಲ್ಲಿ ಇವರ A C fine dine hall ಕೂಡ ಇದೆ. ಸೊ ಥರ್ಡ್ ಫ್ಲೋರ್ ಮತ್ತು ಥರ್ಡ್ ಫ್ಲೋರ್ ಮತ್ತು ಫೋರ್ತ್ ಫ್ಲೋರಲ್ಲಿ ಪಾರ್ಟಿ ಹಾಲ್ ಇದೆ. ಸೊ ಏನಂತ ಹೇಳಿದರೆ, ನೀವಿಲ್ಲಿ ನಿಮ್ಮ engagement, small events, corporate events ಅಥವಾ ಸಣ್ಣ ಬರ್ಡೇ ಪಾರ್ಟಿ ಅಥವಾ ನಿಮ್ಮ ಆ, ಒಂದು ಎಂಗೇಜ್ಮೆಂಟ್ಗೆ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಇನ್ ಪ್ರಯರ್ ಹತ್ತು ದಿನಕ್ಕೂ ಮುಂಚೆ ಆರ್ಡರ್ನ ಕೊಡ್ಬೋದು. ಸ್ವಿಗ್ಗಿ, ಝೊಮ್ಯಾಟೊದಲ್ಲೂ ಕೂಡ ಇವರ ಸರ್ವಿಸ್ ಇದೆ. ಜೊತೆಗೆ ಆ, ಮೇಲ್ಗಡೆ ನಿಮಗೆ ಈ ಪಾರ್ಟಿ ಹಾಲಲ್ಲಿ ಫುಡ್ ಸರ್ವಿಸ್ ಇದೆ. ಮಿನಿಮಮ್ ಎಷ್ಟು ಆರ್ಡರನ್ನು ಮಾಡಬೇಕು ಅಂತ ಹೇಳಿ ತಿಳಿಸ್ತಾರೆ ನೀವು ಈ ಹೋಟೆಲ್ ಪಾರ್ಕ್ ವ್ಯೂ ಹೋಟೆಲ್ ಅವರನ್ನು ಕಾಂಟ್ಯಾಕ್ಟ್ ಮಾಡಿದರೆ. ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾ ವಿ, vijayavani, bengaluru.